ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಜಾನಿ ನೋಡಿ ಅಲ್ಲಿ ಯಾವ ಥರ ಮಲ್ಕೊಂಡಿದ್ದಾನೆ ಅಂತ. ಮಲ್ಕೊಂಡು ನೋಡಿ ಯಾವ ಥರ ಒದ್ದಾಡ್ತಾ ಇದ್ದಾನೆ. ಅಲ್ಲಿ ನಾನು ಗಾರ್ಡನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ಮಳೆ ಬಂದಾಗ ನಾವು ಈ ಥರ ಎಲ್ಲ ಅಬ್ಸರ್ವ್ ಮಾಡ್ತಾ ಇರಬೇಕು. ಪಾಟ್ಗಳೆಲ್ಲನೂ ಅಬ್ಸರ್ವ್ ಮಾಡಿಲ್ಲ ಅಂದರೆ ಅದು ನೀರು ನಿಂತ್ಕೊಂಡು ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. ನೋಡಿ, ಅದು ನಾನು ನೋಡೇ ಇಲ್ಲ. ಅದು ನಾನು ಮಧ್ಯಾಹ್ನ ಹೋಗಿ ನಾನು ನೋಡಿದ್ದು, ಅದು ನೀರು ನಿಂತ್ಕೊಂಡ್ಬಿಟ್ಟಿದೆ. ಅದು ಗುಲಾಬಿ ಗಿಡ ರಿಪಾಟ್ ಮಾಡಿದ್ನಲ್ಲ, ಆ ಪಾಟಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಇವಾಗ ಅದನ್ನು ತೆಗೆದು ನಾನು ಅದು ನೀರೆಲ್ಲನೂ ಚೆಲ್ಲಿ, ಮತ್ತೆ ಇವತ್ತು ನೈಟ್ ಏನಾದರೂ ಮಳೆ ಬಂದರೆ ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತಲ್ಲ ಅಂದ್ಬಿಟ್ಟು ಅದು ಮಳೆ ನೀರು ಬೀಳದೆ ಇರೋವಂತಹ ಜಾಗದಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಸೇವಂತಿಗೆ ಗಿಡ ಎಲ್ಲ ನೋಡಿ ಯಾವ ರೀತಿ ಆಗಿದೆ. ಇದನ್ನೆಲ್ಲನೂ ನಾನು ಕಟ್ಟುತ್ತಾ ಇದ್ದೀನಿ. ಅಂದರೆ ಹಂಗೆ ದಾರ ಹಾಕ್ಬಿಟ್ಟು ಕಟ್ಟೋಣ ಅಂತ ನೋಡಿದೆ, ಅದು ಮುರ್ಕೊಂಡ್ಬಿಟ್ಟಿದೆ ಫುಲ್ಲು. ಅರ್ಧ ಇದೆ, ಅರ್ಧ ಮುರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅದನ್ನು ತೆಗೆದುಬಿಟ್ಟು ನೋಡಿ ಇದು ಮುರಿದೋಗಿದೆ. ಹಾಗಾಗಿ ಅದನ್ನು ತೆಗೆದಾಕ್ಬಿಟ್ಟು ಅದಕ್ಕೊಂದು ಏನಾದರೂ ಕೋಲು ಏನಾದರೂ ಸಪೋರ್ಟ್ ಕೊಟ್ಟು ಕಟ್ಟೋಣ ಅಂದ್ಬಿಟ್ಟು ನಾನು ಒಂದು ಪೈಪ್ ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ಪೈಪ್ ತೊಗೊಂಡು ಅದರಲ್ಲಿ ಆ ಪಾಟಲ್ಲೇ ಪೈಪು ನೆಟ್ಬಿಟ್ಟು ಅದಕ್ಕೆ ಸಪೋರ್ಟಾಗಿ ಕಟ್ಟಿದ್ದೀನಿ. ಅಂದರೆ ಅದು ಹೂವಿನ ಭಾರಕ್ಕೆ ಈ ಥರ ಆಗ್ಬಿಡುತ್ತೆ. ತುಂಬ ಮಳೆ ಬೇರೆ ಬಂದಿರುತ್ತಲ್ಲ, ಹಾಗಾಗಿ ಆ ಭಾರ ತಡಿನಾರ್ದೇ ಈ ಥರ ಆಗಿರುತ್ತೆ. ಅದರಲ್ಲಿರುವಂಥ ಹೂವೆಲ್ಲನೂ ನಾನು ಕಟ್ ಮಾಡಿಕೊಂಡು ಮತ್ತೆ ಬೇರೆ ಆ ಕಡ್ಡಿ ಇದೆಯಲ್ಲ, ಆ ಕಡ್ಡಿನ ಬೇರೆ ಪಾಟಲ್ಲಿ ನೆಟ್ಟಿದ್ದೀನಿ. ಬರುತ್ತೋ ಇಲ್ವೋ ನೋಡೋಣ, ಆದರೂ ನಮ್ಮ ಪ್ರಯತ್ನ ನಾವು ಪಡಲೇಬೇಕಲ್ಲ, ಹಂಗಾಗಿ ಇಟ್ಟಿದ್ದೀನಿ. ಇನ್ನು ಮಳೆ ಬಂದಾಗ ನೋಡಿ ನಾವು ಈ ಥರ ಎಲ್ಲ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ನೋಡಿ ಅಲ್ಲಿ ವೇಸ್ಟ್ ಎಲ್ಲ ಹೋಗಿ ಅಲ್ಲಿ ಪೈಪ್ ಹತ್ರ ಸಿಗಾಕೊಂಡಿರುತ್ತೆ. ಅಂದರೂ ನಾನು ಕಸ ಗುಡಿಸಿದ್ದೆ, ಮಳೆ ಬರೋಕ್ಕಿಂತ ಮುಂಚೆನೇ ನಾನು ಕಸ ಎಲ್ಲ ಗುಡಿಸಿದ್ದೆ. ಅಂದರೆ ನೈಟು ಮಳೆ ಬಂದಿರೋದಿದು, ಸಂಜೆನೇ ಹೋಗಿ ನಾನು ಕಸ ಎಲ್ಲ ಗುಡಿಸಿದ್ದೆ. ಆದರೂ ಅಲ್ಲಿ ಆ ಪ್ಲೇಟ್ ಎಲ್ಲ ಇತ್ತಲ್ಲ, ಅಲ್ಲಿ ಹೋಗಿ ಸಿಗಾಕೊಂಡಿತ್ತು ಪೈಪ್ ಹತ್ರ. ಅದೆಲ್ಲ ತೆಗೆದು ಕ್ಲೀನ್ ಮಾಡಿದೆ. ಇಲ್ಲ ಅಂದರೆ ಸುಮ್ಮನೆ ಅದು ಪೈಪಲ್ಲಿ ಹೋಗಿ ಸಿಗಾಕೊಂಡ್ರೆ ನೀರು ಹೋಗೋದಿಲ್ಲ. ಹಂಗಾಗಿ ಈ ಥರ ನಾವು ಚೆಕ್ ಮಾಡ್ತಾನೆ ಇರಬೇಕು. ಇನ್ನು ಇದು ಕಾಕ್ಟ, ಅದೇ ಪಿಂಕು ಮೊಗ್ಗಿರುತ್ತೆ, ಹರಳದ ಮೇಲೆ ಹೂವು ವೈಟ್ ಬರುತ್ತೆ ಅನ್ನಲ್ಲ, ಅದು ಇವತ್ತು ಮೂರು ಹೂವಳಿದೆ. ಅಂದರೆ ಡೈಲಿ ಹೂವು ಅಂತೂ ಸಿಗ್ತಾನೆ ಇರುತ್ತೆ ಅದರಲ್ಲಿ. ಇನ್ನು ಹಾಗಲಕಾಯಿನೂ ಸ್ಟಾರ್ಟ್ ಆಗಿದೆ ನೋಡಿ. ಇದೇನೋ ಒಂಥರ ಏನೋ ರೋಗನ ಏನೋ ಆಗಿದೆ, ಅದು ಒಂಥರ ಹಣ್ಣಾದಂಗೆ ಆಗಿದೆ. ಅದನ್ನು ತೆಗೆದು ಬಿಸಾಕ್ತೆ ನಾನು. ಇನ್ನು ಇದು ಮುಳ್ಜಾಜಿ ಅಂತಾರೆ, ಅದ್ರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಇನ್ನು ಹೂವೆಲ್ಲ ಭಾರ ಆಗ್ಬಿಟ್ಟಿದೆ ನೋಡಿ. ಅದು ಮಳೆ ಬಿತ್ತಲ್ಲ, ಮಳೆ ನೀರಿಗೂ ಮತ್ತು ಹೂವು ಜಾಸ್ತಿ ಇದ್ದಿದ್ದ ಕಾರಣ ಅದು ಗಿಡ ಎಲ್ಲ ಬಾಗೋಗಿದೆ. ಹಂಗಾಗಿ ಇವತ್ತು ಸ್ವಲ್ಪ ಸೇವಂತಿಗೆ ಎಲ್ಲನೂ ಫುಲ್ಲು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇಷ್ಟು ದಿವಸ ಸೇವಂತಿಗೆಯನ್ನು ಹಾರ್ವೆಸ್ಟ್ ಮಾಡ್ತಿರ್ಲಿಲ್ಲ, ಬರೀ ನನಗೆ ದಾಸವಾಳನೇ ಸಿಗ್ತಾಯಿತ್ತು. ಹಂಗಾಗಿ ಇವತ್ತು ಗಿಡ ಎಲ್ಲ ಬಗ್ಗೋಗಿದೆಯಲ್ಲ ಅಂದ್ಬಿಟ್ಟು ನಾನು ಸೇವಂತಿಗೆ ಎಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಪಿಂಕ್ ಅಂತೂ ಅದು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಕಲರೇ ಚೇಂಜ್ ಆಗಿಬಿಡುತ್ತೆ. ಆ ಸ್ಟಾರ್ಟಿಂಗ್ ಅರಳದಾಗ ಒಂಥರ ಡಾರ್ಕ್ ಇರುತ್ತೆ, ಆಮೇಲೆ ಆಮೇಲೆ ಯಾಕೆಂದರೆ ಇವಾಗ ದೀಪಾವಳಿ ಹಬ್ಬ ಬೇರೆ ಇರೋದ್ರಿಂದ ಹಬ್ಬಕ್ಕೆಲ್ಲ ಪೂಜೆಗೆಲ್ಲ ಹೂವು ಬೇಕಲ್ಲ, ಹಾಗಾಗಿ ನಾನು ಈ ಸೇವಂತಿಗೆನೇ ಜಾಸ್ತಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವಾಗ ನಾವು ಮಾರ್ಕೆಟಿಗೆಲ್ಲ ಹೋದರೆ ಎಷ್ಟೊಂದೆಲ್ಲ ರೇಟ್ ಇರುತ್ತೆ ಹೂವು. ಹಂಗೆ ನಾನೇನು ಹೊರಗಡೆ ಏನು ತರೋದಿಲ್ಲ. ಈ ಥರ ನಾವೇ ಹಾಕ್ಕೊಂಡ್ರೆ ನಮಗೆ ಪೂಜೆಗೆಲ್ಲ ಹೂವನ್ನು ಸಿಗುತ್ತೆ, ಹೊರಗಡೆ ನಾವು ದುಡ್ಡು ಕೊಡ್ತಾರೋ ಅಂತ ಅವಶ್ಯಕತೆನೂ ಇರೋದಿಲ್ಲ. ಇವತ್ತು ತುಂಬಾ ಸಿಕ್ಕಿದೆ ನನಗೆ ಸೇವಂತಿಗೆ ಅಂತೂ. ನೋಡಿ ಅಲ್ಲಿ ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ಅದು ಗೊಂಚಲು ಗೊಂಚಲೇ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಬಕೆಟು ಫುಲ್ಲು ತುಂಬೋಗಿರುತ್ತೆ, ಅಷ್ಟು ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ. ಅಷ್ಟು ಹಾರ್ವೆಸ್ಟ್ ಮಾಡಿದ್ರೂ ಇನ್ನೂ ಸುಮಾರು ಹೂವಿದೆ. ಅಂದರೆ ಸ್ವಲ್ಪ ಇರಲಿ, ಆಮೇಲೆ ಬೇಕಾದರೆ ಬೇಕಾದಾಗ ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಯೆಲ್ಲೋ ಕಲರ್ ಸೇವಂತಿಗೆ ಮತ್ತು ಪಿಂಕು, ವೈಟು. ಅಂದರೆ ಇವತ್ತು ದಾಸವಾಳ ಏನೋ ಅಷ್ಟೊಂದು ಜಾಸ್ತಿ ಸಿಕ್ಕಿಲ್ಲ, ಸ್ವಲ್ಪ ದಾಸವಾಳ ಸಿಕ್ಕಿದೆ. ಅಂದರೆ ನಾನು ಸೇವಂತಿಗೆನೇ ಜಾಸ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ. ಈಗ ನಾನು ಹಾರ್ವೆಸ್ಟ್ ಮಾಡ್ದಲೇ ಬಿಟ್ರು ಸುಮ್ಮನೆ ಈ ಥರ ಆಗಿ ವೇಸ್ಟ್ ಆಗುತ್ತಲ್ಲ, ಇವಾಗ ಹೆಂಗೋ ಹಬ್ಬ ಬೇರೆ ಇರೋದ್ರಿಂದ ಹಾಗಾಗಿ ಹಾರ್ವೆಸ್ಟ್ ಮಾಡಿ ಸ್ವಲ್ಪ ಅದು ಮಾಲೆ ಥರ ಎಲ್ಲ ಮಾಡಿ ಫೋಟೋಗೆಲ್ಲ ಹಾಕೋಣ ಅಂದ್ಬಿಟ್ಟು ಜಾಸ್ತಿನೇ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಹಬ್ಬಗಳಲ್ಲಾದರೂ ಅಷ್ಟೇ, ಮತ್ತು ಮಾಮೂಲಿ ನಮಗೆ ವಾರದ ದಿನ ಆದರೂ ಅಷ್ಟೇ, ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ಹೂವೆಲ್ಲ ನಾನು ತೊಗೊಂಬರೋದಿಲ್ಲ. ಹೆಚ್ಚಾಗಿ ನಾನು ತರಕಾರಿ ಏನಾದರೂ ಒಂದು ಪಕ್ಷ ತೊಗೊಬಂದ್ರೂ ಹೂವಕ್ಕಂತೂ ಒಂದು ರೂಪಾಯಿ ದುಡ್ಡಿಟ್ಟಿಲ್ಲ ನಾನು. ಹೂವಕ್ಕಾಗಲಿ ಮತ್ತು ಸೊಪ್ಪು ಆಗಲಿ ಒಂದು ರೂಪಾಯಿ ನಾನು ದುಡ್ಡಿಟ್ಟಿಲ್ಲ ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ. ಅಂದರೆ ಅದು ತುಂಬ ರೇರು, ನಾನು ತರಕಾರಿ ತಗೊಳ್ಳೋದೂ ತುಂಬಾ ರೇರು. ಹಂಗಾಗಿ ಏನಾದರೂ ನೆಂಟರು ಯಾರಾದರೂ ಬಂದಾಗ ಮಾತ್ರ ತಗೊಳ್ತೀನಿ ಅಷ್ಟೇ. ಇಲ್ಲಾಂದರೆ ನಮಗೆ ಮನೆಗಾದರೆ ಗಾರ್ಡನಲ್ಲೇ ಸಿಗುತ್ತೆ ತರಕಾರಿ, ಹಂಗಾಗಿ ಅದನ್ನು ಸಹ ಏನು ತಗೊಳೋದಿಲ್ಲ. ನೋಡಿ ದಾಸವಾಳ ಇವತ್ತು ಇದು ವೈಟ್ ಒಂದು ಅರಳಿದೆ, ಫಸ್ಟ್ಗೆ ಒಂದು ತೋರಿಸಿದ್ನಲ್ಲ ಅದೊಂದು ಥರ, ಮತ್ತು ಇದು ಅಂದರೆ ಡಬಲ್ ಕಲರು ಪಿಂಕು ಮತ್ತು ವೈಟ್ ಇದೆಯಲ್ಲ ಅದೊಂದು. ಇವತ್ತೇನು ದಾಸವಾಳ ಜಾಸ್ತಿ ಇಲ್ಲ, ಅಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ. ಹಂಗಾಗಿ ಜಾನಿ ನೋಡಿ ಅಲ್ಲಲ್ಲೇ ನುಸ್ಕೊಳ್ತಿದ್ದಾನೆ ಪಾಪ. ನನ್ನ ಕಾಲು ಸಂದಿದ್ನಲ್ಲೇ ಬರ್ತಿದ್ದಾನೆ ಅವನು, ಹೋಗ್ತಾನೆ ಇಲ್ಲ ನೋಡಿ, ಅಲ್ಲಲ್ಲೇ ಇದ್ದಾನೆ. ಈ ಮನೆಗೆ ಹೋಗು ಅಂದ್ರೂ ಕೇಳಲ್ಲ ಅವನು, ಅಂದರೆ ನಾನು ಹೋಗೋವರೆಗೂ ಹೋಗಲ್ಲ ಅವನು ಮನೆಗೆ. ಸ್ವಲ್ಪ ಶಂಖಪುಷ್ಪ ಇದೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಇವತ್ತಂತೂ ನನಗೆ ಪೂಜೆಗಂತೂ ತುಂಬಾ ಜಾಸ್ತಿನೇ ಸಿಕ್ಕಿದೆ ಹೂವೆಲ್ಲ. ಅಂದರೆ ನಾನೇನು ಸೇವಂತಿಗೆ ಜಾಸ್ತಿ ಏನು ಹಾರ್ವೆಸ್ಟ್ ಮಾಡಿಲ್ಲ, ಎಷ್ಟು ಬೇಕು ಅಷ್ಟು ಮಾತ್ರ ಮಾಡಿದ್ದೀನಿ. ಈ ಶಂಖಪುಷ್ಪ ಮಾತ್ರ ಜಾಸ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಗಿಡದಲ್ಲಿರೋಂಥ ಹೂವೆಲ್ಲನೂ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಇದು ಮಲ್ಲಿಗೆ ಹೂವು ಮತ್ತು ಈ ದಾಸವಾಳ, ದಾಸವಾಳ ಅಂದರೆ ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕು, ಆ ಥರದ ದಾಸವಾಳ ಇದು. ನೋಡಿ ಅಲ್ಲಿ ಬಕೆಟು ಫುಲ್ಲು ತುಂಬೇ ಹೋಗಿದೆ. ಅಂದರೆ ನಾನು ಅಷ್ಟೊಂದು ಆಗಲ್ಲ ಅಂತ ಅಂದ್ಕೊಂಡು ಆ ಬಕೆಟ್ ತೊಗೊಬಂದೆ ಅಷ್ಟೇ, ಇಲ್ಲಾಂದರೆ ಬೇರೆ ಏನಾದರೂ ಬೇಷನ್ ಏನಾದರೂ ತರ್ತಿದ್ದೆ. ಅಂದರೂ ನಾನು ಸ್ವಲ್ಪ ಅದ್ಮಿ ಅದ್ಮಿನೇ ತುಂಬಿದ್ದೀನಿ ಅದು ಹೂವು. ಇನ್ನು ಇಷ್ಟ ಆಯಿತು. ಇವಾಗ ಸ್ವಲ್ಪ ಯೆಲ್ಲೋ ಕಲರು ಸೇವಂತಿಗೆನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಎಲ್ಲ ಬಗ್ಗೋದಂಗಾಗಿದೆ, ಮಳೆ ನೀರು ಬಿತ್ತಲ್ಲ ಜಾಸ್ತಿ, ಹಂಗಾಗಿ ಎಲ್ಲ ಬಗ್ಗೋದಂಗಾಗಿದೆ. ಅದರಲ್ಲೂ ಅರಳಿರೋ ಅಂಥ ಹೂವೆಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಏನೇ ಆದರೂ ಅಷ್ಟೇ ಅಲ್ವಾ, ನಾವು ಬೆಳೆದಿರೋದನ್ನ ಕಲೆಕ್ಟ್ ಮಾಡಿ ಅಡುಗೆಗಾದರೂ ಅಷ್ಟೇ ಪೂಜೆಗಾದ್ರೂ ಅಷ್ಟೇ ಬಳಸೋದ್ರಲ್ಲಿ ಸಿಗೋವಂಥ ಖುಷಿ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ತುಂಬಾ ಖುಷಿಯಾಗುತ್ತೆ ಈ ಥರ ನಾವು ಬೆಳೆದಿರೋಂಥ ಹೂವು ಹಾರ್ವೆಸ್ಟ್ ಮಾಡಿ ಪೂಜೆ ಮಾಡೋದ್ರಿಂದ. ಮತ್ತು ತರಕಾರಿನೂ ಅಷ್ಟೇ, ನಾವು ಬೆಳೆದಿರೋಂತಹ ತರಕಾರಿ ಕಲೆಕ್ಟ್ ಮಾಡಿ ನಾವು ಅಡುಗೆ ಮಾಡೋದು ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ. ನೋಡಿ ಸೇವಂತಿಗೆನೂ ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಯೆಲ್ಲೋ ಕಲರು ಅಂದರೆ ಇದರಲ್ಲಿ ಆರೆಂಜು ಇದೆ, ಯೆಲ್ಲೋನೂ ಇದೆ. ಅಂದರೆ ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದು ನೀರು ಎಲ್ಲ ಬಿದ್ದು ಸ್ವಲ್ಪ ಬಗ್ಗೋದಂಗೆ ಆಗಿದೆಯಲ್ಲ, ಹಾಗಾಗಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಈ ಸೇವಂತಿಗೆ ಪರ್ಪಲ್ಲು, ಇದು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಈ ಕಟಿಂಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನಮ್ಮ ಅಮ್ಮರ ಮನೆಯಿಂದ ತಂದು ಹಾಕಿದ ಕಟಿಂಗು ಮತ್ತು ನಮ್ಮ ದೊಡ್ಡಮ್ಮರ ಮನೆಯಿಂದ ತಿಪ್ಟೂರಿಂದ ತಂದು ಹಾಕಿದ ಕಟಿಂಗು ಇದೆಲ್ಲ ಚೆನ್ನಾಗಿ ಬಂದಿದೆ. ಇನ್ನು ನಮ್ಮ ದೊಡ್ಡಮ್ಮರ ಮನೆಯಿಂದ ತಂದು ಹಾಕಿದ್ನಲ್ಲ ನೋಡಿ, ಅದು ಮೊಗ್ಗು ಸ್ಟಾರ್ಟ್ ಆಗಿದೆ. ಆ ಕಟಿಂಗಲ್ಲೇ ಮೊಗ್ಗಾಗಿದೆ. ಹಾಗಾಗಿ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಮೇಲೆ ಬೇರೆದಕ್ಕೆ ಶಿಫ್ಟ್ ಮಾಡಬೇಕು. ಇದರಲ್ಲಿ ಮೊಗ್ಗು ಬಂದಿದೆಯಲ್ಲ ಅಂದ್ಬಿಟ್ಟು ನೀವು ತಕ್ಷಣಕ್ಕೆ ಬೇರೆ ಪಾಟಿಗೆ ಶಿಫ್ಟ್ ಮಾಡಬಾರ್ದು. ಏಕೆಂದರೆ ಅದರಲ್ಲಿ ಇನ್ನೂ ಬೇರು ಚೆನ್ನಾಗಿ ಬಿಟ್ಕೊಂಡಿರೋದಿಲ್ಲ. ಅದರಲ್ಲಿ ಚೆನ್ನಾಗಿ ಬೇರೆಲ್ಲ ಬಂದಮೇಲೆ ನೀವು ಬೇರೆ ಪಾಟಿಗೆ ಹಾಕಬೇಕು. ನೋಡಿ, ಇವತ್ತು ಇಷ್ಟು ಹೂವೆಲ್ಲ ಸಿಕ್ಕಿದೆ. ಅಂದರೆ ಸ್ವಲ್ಪ ಜಾಸ್ತಿನೇ ಸೇವಂತಿ ಸಿಕ್ಕಿದೆ. ಅಂದರೆ ಸ್ವಲ್ಪ ದಾಸವಾಳ ಎಲ್ಲ ಕಡಿಮೆನೇ, ಸೇವಂತಿಗೆನೇ ಜಾಸ್ತಿ ಸಿಕ್ಕಿದೆ. ಇದನ್ನೆಲ್ಲ ಸ್ವಲ್ಪ ಮಾಲೆ ಎಲ್ಲ ಮಾಡಿ ಫೋಟೋಗೆಲ್ಲ ಹಾಕಿದ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಇವಾಗ ಹಬ್ಬ ಇರೋದ್ರಿಂದ ಅಂದರೆ ನಾವೇನು ಹೊರಗಡೆ ದುಡ್ಡು ಕೊಟ್ಟು ಹೂ ತರೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಇವಾಗ ನೋಡಿ, ಸಂಜೆ ನಾನು ಹೂವೆಲ್ಲ ಕಟ್ಟುತ್ತಾ ಇದ್ದೀನಿ. ಇನ್ನು ನಾಳೆ ಹಬ್ಬಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಹೂವೆಲ್ಲ ಕಟ್ಟುತ್ತಾ ಇದ್ದೀನಿ. ನೋಡಿ, ಒಂದು ಮಾರಷ್ಟು ನಾನು ಸೇವಂತಿಗೆ ಹೂವನ್ನ ಕಟ್ಟಿದ್ದೀನಿ. ಒಂದು ಸ್ವಲ್ಪ ಕನಕಾಂಬ್ರ ಹೂವು ಮತ್ತು ಮಳ್ಳೆ ಹೂವು ಇದೆಲ್ಲನೂ ಸಹ ಕಟ್ಟಿದ್ದೀನಿ. ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಮತ್ತೆ ಮತ್ತೆ ಹೂವು ಬರ್ತಾನೆ ಇರುತ್ತೆ. ನಾನು ಈ ವೈಟ್ ಸೇವಂತಿಗೆನ ಒಂದು ಮೂರು ನಾಲ್ಕು ಸತಿ ಹಾರ್ವೆಸ್ಟ್ ಮಾಡಿದ್ದೀನಿ, ಆದರೂ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ನೋಡಿ. ನಾನು ಇಷ್ಟೆಲ್ಲ ಹೂವು ಹಾರ್ವೆಸ್ಟ್ ಮಾಡಿದ್ರು ಇನ್ನೂ ಗಿಡದಲ್ಲಿ ಸುಮಾರಿದೆ. ಬೇರೆ ಯಾರಾದರೂ ಕೇಳಿದವ್ರಿಗೂ ಸಹ ನಾನು ಹೂವೆಲ್ಲನೂ ಕೊಡ್ತೀನಿ. ನೀವು ಕೇಳ್ಬೋದು, ಇಷ್ಟೆಲ್ಲ ನೀವೇ ಯೂಸ್ ಮಾಡ್ತೀರಾ ಅಂತಲೂ ಕೇಳ್ಬೋದು, ಇಲ್ಲ ಬೇರೆಯವ್ರಿಗೂ ಸಹ ನಾನು ಕೊಡ್ತೀನಿ. ನೋಡಿ, ಅಲ್ಲಿ ಕಟ್ಟೆಲ್ಲ ಆಯಿತು. ಇವಾಗ ಹೂವನ್ನ ನೋಡಿ ಅಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಒಂದು ಮಾರಷ್ಟು ನಾನು ಹೂವು ಕಟ್ಟಿದ್ದೀನಿ ನೋಡಿ. ಈ ಒಂದು ಮಾರಿಗೆ ಎದ್ರಲ್ಲೂ ಇವಾಗ ಹಬ್ಬದ ಸೀಸನಲ್ಲಂತೂ ಕೇಳೋಕ್ಕೋದ್ರೆ ರೇಟ್ ಎಷ್ಟೊಂದಿರುತ್ತೆ. ಅದರಲ್ಲೂ ನಾವು ಇದೇ ಥರ ನಾವೇ ಬೆಳೆದು ಹೂವೆಲ್ಲ ಕಟ್ಟಿ ಪೂಜೆ ಮಾಡೋದ್ರಿಂದ ಎಷ್ಟು ಖುಷಿ ಇರುತ್ತೆ ಅಲ್ವಾ. ನೋಡಿ, ಸ್ವಲ್ಪ ಕನಕಾಂಬ್ರ, ಕಾಕಡ ಹೂವು, ಮಲ್ಲಿಗೆ ಹೂವು ಇಷ್ಟೆಲ್ಲನೂ ಕಟ್ಟಿದ್ದೀನಿ ಇವತ್ತು. ಸೇವಂತಿಗೆ ಇದೆಲ್ಲನೂ ಸಹ ಕಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.